ಇದಕ್ಕೊಂದು, ಯಾಕಂದರೆ ಇದರಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಯಾರು ಬೇಕಾದರೂ ಇರಲಿ ಇದರಲ್ಲಿ. ಇದಕ್ಕೆ ಒಂದು ಸತ್ಯ ಅಥವಾ ಅಸತ್ಯ ಎರಡರ ಮಧ್ಯೆ ಇದು ತನಿಖೆ ಆಗಲೇಬೇಕು. ಆಮೇಲೆ ಅದು ಸತ್ಯವಾಗಿದ್ದರೆ ಆ ಎಲ್ಲ ಕಳ್ಕೊಂಡಂಥ ಪರಿವಾರ, ತಂದೆ ತಾಯಿ ಮತ್ತು ಸತ್ತಂಥ ಆ ಮುಗ್ಧ ಜೀವಗಳು, ಅವರಿಗೆ ನ್ಯಾಯ ಸಿಗಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ SIT ರಚನೆ ಮಾಡಿ ಇದನ್ನು ತನಿಖೆಯನ್ನು ಮಾಡಬೇಕು ಅಂತ. ಈಗ ಒಬ್ಬ ವ್ಯಕ್ತಿ ಕೋರ್ಟ್ ಮುಂದೆ ಬಂದು ಒಂದು ಒಪ್ಕೊಂಡಿದ್ದಾನೆ, ಈ ಥರ ಹೇಳ್ತಾ ಇದ್ದಾನೆ, ಏನಂದರೆ ನೂರಾರು ಹೆಣಗಳು ಅಲ್ಲಿ ನಾನು ಊತಿದ್ದೀನಿ, ಆ ಊತಂಥ ಹೆಣಗಳ ಮೇಲೆ ಕೆಲವೊಂದು ಗಾಯಗಳಾಗಿದ್ವು, ಕೆಲವೊಂದು ಅತ್ಯಾಚಾರಗಳಾಗಿದ್ವು. ಸೊ ಅಲ್ಲಿ ಸಹ ನಾನು ಮಾಧ್ಯಮಗಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು ಏನಂತಂದರೆ, ಅವನು ಹೇಳಿದ ಜಾಗದಲ್ಲೂ ಸಹ ಹೋಗಿ ಒಂದು ಬುರುಡೆಯನ್ನು, ಒಂದು ಅಸ್ಥಿಪಂಜರವನ್ನು ಸಹ ಅವರು ತೆಗಿತಾರೆ. ಮತ್ತು ಕೆಲವೊಂದು ಫ್ಯಾಮಿಲೀಸು ಸಹ ತನ್ನ ಮಕ್ಕಳನ್ನು ಕಳ್ಕೊಂಡವರು, ಒಂದು ಮೆಡಿಕಲ್ ಓದ್ತಾ ಇರ್ತಾಳೆ ಆ ವಿದ್ಯಾರ್ಥಿನಿ, ಒಂದು ಅವತ್ತಿಂದು ಪ್ರೋಗ್ರಾಮ್ ಏನೋ ಇರುತ್ತೆ, ಹೋಗಿರ್ತಾಳೆ, ಬಟ್ ಮನೆಗೆ ಬರೋದಿಲ್ಲ. 56 ದಿವಸಗಳ ನಂತರ ಕೈ ಕಾಲು ಎರಡು ಕಟ್ಟಾಕಿ ಇದ್ದ ಒಂದು ಶವ ನೀರಲ್ಲಿ ಸಿಗತ್ತೆ. ಈ ಥರ ಕೆಲವು ತಂದೆ ತಾಯಂದಿರು ಆ ಮಾಧ್ಯಮಗಳಲ್ಲಿ ಹೇಳಿದ್ದನ್ನು ಸಹ ನಾನು ನೋಡಿದೆ. ಸೊ ಇಷ್ಟೆಲ್ಲ ಆದ ನಂತರ ಮತ್ತೆ ಇವತ್ತು ಏನಾಗಿದೆ ಅಂತಂದರೆ, ಇದಕ್ಕೊಂದು, ಯಾಕಂದರೆ ಇದರಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಯಾರು ಬೇಕಾದರೂ ಇರಲಿ ಇದರಲ್ಲಿ. ಇದಕ್ಕೆ ಒಂದು ಸತ್ಯ ಅಥವಾ ಅಸತ್ಯ ಎರಡರ ಮಧ್ಯೆ ಇದು ತನಿಖೆ ಆಗಲೇಬೇಕು. ಆಮೇಲೆ ಅದು ಸತ್ಯವಾಗಿದ್ದರೆ ಆ ಎಲ್ಲ ಕಳ್ಕೊಂಡಂಥ ಪರಿವಾರ, ತಂದೆ ತಾಯಿ ಮತ್ತು ಸತ್ತಂಥ ಆ ಮುಗ್ಧ ಜೀವಗಳು, ಅವರಿಗೆ ನ್ಯಾಯ ಸಿಗಬೇಕು. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ SIT ರಚನೆ ಮಾಡಿ ಇದನ್ನು ತನಿಖೆಯನ್ನು ಮಾಡಬೇಕು ಅಂತ. ಮತ್ತು ಆ ವ್ಯಕ್ತಿ ಕೋರ್ಟಲ್ಲಿ ಒಂದು ಮಾತು ಹೇಳ್ತಾರೆ, 20 ವರ್ಷಗಳಿಂದ ಸರಿಸುಮಾರು ಅಂದರೆ 90s ಈ ಹೆಣಗಳನ್ನು ನಾನು ಹೂಳುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ ಅಂತ. ಸೊ ಹಾಗಾಗಿ ನಾನು ಪೊಲೀಸ್ ಅಧೀಕ್ಷಕರಿಗೆ ನಾನು ಒಂದು ಪತ್ರವನ್ನು ಬರೆದಿದ್ದೇನೆ. ಯಾರ್ಯಾರು ಅಂದರೆ 20 ವರ್ಷಗಳಲ್ಲಿ ಎಷ್ಟು ಹೆಣ್ಣು ಮಕ್ಕಳು, ಎಷ್ಟು ಸಾವಾಗಿದೆ, ಎಷ್ಟು ಅತ್ಯಾಚಾರ ಆಗಿದೆ. ಅಂದರೆ ಸಾವಂದರೆ ಸಹಜ ಸಾವಲ್ಲ, ಅನ್ಯಾಚುರಲ್ ಡೆತ್ಸು ಅಂಥವು ಎಷ್ಟಾಗಿದೆ, ಅತ್ಯಾಚಾರ ಎಷ್ಟಾಗಿದ್ದಾರೆ, ಮಿಸ್ಸಿಂಗ್ ಎಷ್ಟಾಗಿದೆ, ತನಿಖೆ ಎಷ್ಟಾಗಿದೆ, ತನಿಖೆಗಳು ಎಷ್ಟಾಗಿಲ್ಲ, ಎಷ್ಟು ಮಿಸ್ಸಿಂಗ್ ಹುಡುಕಿದ್ದಾರೆ, ಎಷ್ಟು ಸಿಕ್ಕಿಲ್ಲ, ಇವ್ರ ಕ್ರಮಗಳೇನು ಮಾಡಿದ್ರು, ಆ ಸಂಪೂರ್ಣ ವರದಿಯನ್ನು 7 ದಿನಗಳಲ್ಲಿ ಮಹಿಳಾ ಆಯೋಗಕ್ಕೆ ಕಳಿಸ್ಬೇಕು ಅಂತ ಸಹ ನಾನು ಬರೆದಿದ್ದೀನಿ. ಆಯೋಗದ ಅಧ್ಯಕ್ಷೆಯಾಗಿ ಇವತ್ತು ಒಂದು ವ್ಯಕ್ತಿ ಹೇಳಿಕೆಯನ್ನು ಕೋರ್ಟಲ್ಲಿ ಬಂದು ಕೊಟ್ಟು, ಅಂದರೆ ಹಲವಾರು ಹೆಣಗಳನ್ನು ನಾನು ಹೂತಿರೋದು ಉಂಟು. ಅದರಲ್ಲಿ ಮಕ್ಕಳು, ಹೆಣ್ಣು ಮಕ್ಕಳು, ಮಹಿಳೆಯರು ಇದ್ದಾರೆ. ಮತ್ತು ಎಷ್ಟೋ ಜನರ ಮೇಲೆ ಅದು ಅತ್ಯಾಚಾರ ಆಗಿತ್ತು, ಸೆಕ್ಷುವಲಿ ಅಸಾಲ್ಟ್ ಮಾಡಿದರು, ಏಟ್ಗಳಿದ್ವು. ಇದನ್ನೆಲ್ಲ ಅವ್ರು ಹೇಳಿದ ನಂತರ ಅದಕ್ಕೆ ತನಿಖೆ ಆಗಬೇಕಲ್ವಾ? ಸೊ ಅದಕ್ಕೆ ಏನೆಲ್ಲ ಈಗ ನೋಡಿ, ಅವರು ಒಂದು ಬರಿಯಲ್ ಗ್ರೌಂಡ್ ತೋರಿಸಿದ್ದಾರೆ, ಅಂದರೆ ಎಲ್ಲಿ ಊತ ಹಾಕಿದ್ದೀನಿ ಅನ್ನೋ ಒಂದು ಜಾಗನೂ ಸಹ ಅವ್ರು ಹೇಳಿದ್ದಾರೆ. ಸೊ ಅದನ್ನೆಲ್ಲ ಈಗ ನಾವು ಕರೆಕ್ಟಾಗಿ ಅದು ಏನೂ ಆಗದೆ ಇರೋಂಗೆ ಅದನ್ನೆಲ್ಲ ಕಾಯೋದು, ಅವನ್ನೆಲ್ಲ ಪೂರ್ಣ ಸರ್ಕಾರ ಇಮ್ಮಿಡಿಯೇಟ್ಲಿ ತಗೋಬೇಕು, ಎತ್ಕೋಬೇಕು. ಯಾಕಂದರೆ ಆ ಒಂದು ನೊಂದಂಥ ಪರಿವಾರ, ಕಳೆದೊಂದಂಥ ಜೀವಗಳಿಗೆ ನ್ಯಾಯ ಸಿಗಬೇಕು.